Close my eyes and talk to God. Peace in my head, I'm singing this song and it goes like.
ನಮಸ್ತೆ ಎಲ್ಲರಿಗೂ. ನಾನು ಪ್ರೀಮಿಯಂ ಗ್ರೂಪ್ನಲ್ಲಿ ಒಂದು ಡೈಲಿ 2 ಇಂದ 3 ಕಾಲ್ಸ್ ಅಪ್ಡೇಟ್ ಮಾಡ್ತಿರ್ತೀನಿ. ಅಂದರೆ ಮಾರ್ಕೆಟ್ ಶುರುವಾಗೋಕ್ಕಿಂತ ಮುಂಚೆ ನೀವು ನೋಡ್ಬೋದು 9 ಗಂಟೆ 4 ನಿಮಿಷ, ಅಂದರೆ ಅದಕ್ಕಿಂತ ಮುಂಚೆನೇ ಅಪ್ಡೇಟ್ ಮಾಡ್ತೀನಿ. ಸೊ ನಾನು ಇವತ್ತು ಟ್ರೆಂಟ್ ಕೊಟ್ಟಿದ್ದೆ. ಅದು ಏನಾಯಿತು ಅಂದರೆ 300 ತನಕ ಹೋಯಿತು. ಅಂದರೆ ಒಂದು ಲಾಟ್ ಬೈ ಮಾಡಿದರೆ ನಿಮಗೆ 25,000 ಸಿಗ್ತಿತ್ತು. 25,000 ಎಲ್ಲ ನಿಮಗೆ ಕ್ಯಾಚ್ ಮಾಡೋಕ್ಕಾಗೋದಿಲ್ಲ. ಒಂದು 2-3 ಇಂದಕ್ಕೆ ನೀವು ಆರಾಮ್ಸೆ ನೀವು ಮಾಡ್ಬೋದಾಯಿತು. ಹಾಗೆ ಡಿಕ್ಸಾನ್ ಕೊಟ್ಟಿದ್ದೆ, ಅದು ಎಲ್ಲ ಟಾರ್ಗೆಟ್ ಇಟ್ಟಾಯಿತು. ಅದು 9 ಗಂಟೆ 4 ನಿಮಿಷದಲ್ಲಿ ಅಪ್ಡೇಟ್ ಮಾಡಿದ್ದೆ. ಹಾಗೆ ನಾವು ಬ್ಯಾಂಕ್ ನಿಫ್ಟಿ ಕೊಟ್ಟಿದ್ದೆ, ಅದು ನಮಗೆ SL ಇಟ್ಟಾಯಿತು, ಅದು SL ಇಟ್ಟಾಯಿತು. ಸೊ ನಾನು ಅದನ್ನು ಬಿಟ್ಟು ನೆಕ್ಸ್ಟು ಕಾಲ್ ಅದನ್ನೇ ಪುಟ್ ಕಡೆಗೆ ನಾನು ಅಪ್ಡೇಟ್ ಮಾಡಿದೆ. ಅದು ನಿಮಗೆ ಎಲ್ಲ ಟಾರ್ಗೆಟು ರೀಚ್ ಆಯಿತು. ಎರಡು ಲಾಟ್ ಬೈ ಮಾಡಿದ್ರೆ 4,800 ಸಿಗ್ತಿತ್ತು. ಬಟ್ 1-2 ಸಾವಿರ ನಿಮಗೆ ಪ್ರಾಫಿಟ್ ಆದರೆ ಬುಕ್ ಮಾಡಿದರೆ ಒಳ್ಳೆಯದು, ಬಿಗಿನರ್ಸ್ ಮಾತ್ರ. ಹಾಗೆ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಮಾರ್ನಿಂಗ್ ಡೆಮೋ ಕಾಲ್ಸ್ ಒಂದು ಅಪ್ಡೇಟ್ ಮಾಡ್ತೀನಿ. ನೀವು ಆ ಟೈಮಿಂಗ್ಸು ನೀವು ಕೂಡ ನೋಡ್ಬೋದು. ಮಾರ್ನಿಂಗ್ 9 ಗಂಟೆ 5 ನಿಮಿಷಕ್ಕೆ ಮಾಡಿದ್ದೆ. ಬಟ್ ಅದು ಮೂಮೆಂಟು ತುಂಬ ಲೇಟಾಗಾಯಿತು. ಬಟ್ ನಾನು ಏನೇನು ಮಾಡ್ತೀನಿ ಅದನ್ನೆಲ್ಲ ಆ ಟೈಮಿಂಗ್ಸ್ ಎಲ್ಲ ಅಪ್ಡೇಟ್ ಮಾಡ್ತಾಯಿರ್ತೀನಿ. ನಮ್ಮದು TCS 3800 C 115ಕ್ಕೆ ಟಾರ್ಗೆಟ್ ಕೊಟ್ಟಿದ್ದೆ. ಅದು 120 ತನಕ ರೀಚ್ ಆಯ್ತು. ಅದು ನೀವು ನೋಡ್ಬೋದು, 115 ಮತ್ತು 115 ತನಕ ನಾನು ಅಷ್ಟೇ ಅಪ್ಡೇಟ್ ಮಾಡೋದು. ಬಟ್ 120ರ ತನಕ ಅದು ಮೂವ್ ಆಯಿತು. ಅಂದರೆ ಆ ಟಾರ್ಗೆಟ್ ಇಟ್ಟಾಯಿತು. ನಾನು ನೆಕ್ಸ್ಟ್ ಹೋದಾಗ ನಾನು ಅಪ್ಡೇಟ್ ಮಾಡಲ್ಲ, ನನ್ನ ಟಾರ್ಗೆಟ್ ರೀಚ್ ಆದಾಗ ನಾನು ಸ್ಟಾಪ್ ಮಾಡ್ತೀನಿ. ಹಾಗೆ ನಾನು ಯಾವ ಕಾಲ್ಸ್ ಕೊಟ್ಟಿದ್ದೆ, ಅದು ಎಲ್ಲಿಂದ ಎಲ್ಲಿ ಮೂವ್ ಆಯಿತು, ಎಷ್ಟು ಲಾಟ್ ತೊಗೊಂಡ್ರೆ ಏನಾಗ್ತಿತ್ತು ಅಂತ ನಾನು ಇದು ಅಪ್ಡೇಟ್ ಮಾಡ್ತಿರ್ತೀನಿ. ಇವತ್ತು ಒಂದು 5 ಕಾಲ್ಸ್ ಅಪ್ಡೇಟ್ ಮಾಡಿದ್ದೆ. 5 ಕಾಲ್ಸಲ್ಲಿ ಒಂದು ಸ್ಟಾಪ್ ಲಾಸ್ ಇಟ್ಟಾಯಿತು. ಇನ್ನು ನಾಲ್ಕು ಕಾಲ್ಸು ಎಲ್ಲ ಟಾರ್ಗೆಟು ರೀಚ್ ಆಯಿತು. ನಾನು ಅದನ್ನು ಪ್ರಾಫಿಟ್ಟು ತೋರಿಸ್ತೀನಿ ನಿಮಗೆ ನೋಡಿ. ನಾನು ಟ್ರೆಂಟು ಇದರಲ್ಲಿ ಮಾಡ್ಬೋದಾಯಿತು, ಇಷ್ಟೇ ಮಾಡಿರೋದು. ಬಟ್ಟು ಟ್ರೆಂಟಲ್ಲಿ, ಆಮೇಲೆ ಈಗ ಬ್ಯಾಂಕ್ ನಿಫ್ಟಿಲಿ, ಸೊ ಈ ಥರ ನಾನು ತುಂಬ ಇದೆ. ಇದನ್ನು ನಾನು ಸ್ಕ್ರೀನ್ಶಾಟ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೀವು ಕೂಡ ಏನೇ ಇಂಟ್ರೆಸ್ಟ್ ಇದ್ದರೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ನಾವು thank you.